ಹಾಯ್, ಗುಡ್ ಮಾರ್ನಿಂಗ್, ನಮಸ್ತೆ, welcome back to Nisha Shetty vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ವ? ನಾನು ಕೂಡ ಚೆನ್ನಾಗಿದ್ದೀನಿ. ಅವತ್ತು ಹೂವಿಂದು ಗಿಡ ತೆಗೆದಿದೆ ಅಲ್ಲ, ಗುಲಾಬಿ ಗಿಡದ್ದು, ಅದು ಕೊಂಡೋಗ್ಲಿಕ್ಕೆ ಕಷ್ಟ ಆಗ್ತಿತ್ತು. ಅದಕ್ಕೆ ನಾನು ಈ ಥರ ಎಲ್ಲ ಮುದ್ದೆ ಮಾಡಿ ಒಂದು ಕಬಕ್ಕೆ ಅಥವಾ ಕೋಲು ಇಟ್ಕೊಂಡು ಅದನ್ನು ಎಳಿತಾ ಇದ್ದೇನೆ ನೋಡಿ. ನಿಮಗೆ ಕೂಡ ಯೂಸ್ ಆಗ್ಬೋದು ಇದು, ಈ ಟೆಕ್ನಿಕ್. <laughs> ಅಂದರೆ ಇದನ್ನೆಲ್ಲ ಕೈಯಲ್ಲಿ ಇಟ್ಕೊಂಡೆಲ್ಲ, ಕತ್ತಿಯಲ್ಲಿ ಇಟ್ಕೊಂಡೆಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ, ತುಂಬ ಮುಳ್ಳಿದೆ ಅಲ್ಲ. ಅದಕ್ಕೆಲ್ಲ ಒಂದೇ ಕಡೆ ಎಲ್ಲ ಕಡೆ ರಾಶಿ ಹಾಕಿ ಅದನ್ನು ಎಳ್ಕೊಂಡು ಬಂದು ಬಂದು ಈ ಸೈಡಲ್ಲಿ ಇಟ್ಟೆ. ಪಕ್ಕದ ಮನೆಯಲ್ಲಿ ಹಲಸಿನ ಮರ ಇದೆ, ನಮ್ಮ ಮನೆಯಲ್ಲಿ ಇಲ್ಲ. ಸೊ ಅಲ್ಲಿಂದ ಹಲಸಿನ ಕಾಯಿ ತೆಗೆದಿದ್ರು ಪಕ್ಕದ ಒಂದು ಅಣ್ಣ. ಆನಂತರ ಅದನ್ನು ಶೇಖರಣೆ ಮಾಡಲಿಕ್ಕಿಟ್ರು ಅತ್ತೆ, ಅದೆಲ್ಲ ತೆಗೆದಾದ ನಂತರ. ಆಮೇಲೆ ಗಾರ್ಡನ್ ಇದು ಸ್ವಲ್ಪ ಕ್ಲೀನ್ ಮಾಡುವ ಅಂತ ಅನ್ನಿಸ್ತು. ಯಾಕಂದರೆ ಇನ್ನು ಮಳೆಗಾಲ ಬಂದರೆ ತುಂಬ ಜಾಸ್ತಿ ಬೆಳೀತದೆ, ಅಂದರೆ ಕಷ್ಟ ಆಗ್ತದೆ ಎಲ್ಲ ಒಂದೇ ಕಡೆ. ಅದಕ್ಕೋಸ್ಕರ ಫಸ್ಟಿಗೆ ಅದನ್ನು ಚೆನ್ನಾಗಿ ತೆಗೆಯುವ, ಈಗ ಸ್ವಲ್ಪ ಬಿಸಿಲಿದೆ ಅಲ್ಲ ಒಂದು ವಾರ ಅಂತ ಅಂದ್ಕೊಂಡು. ಅತ್ತೆ ಪಾಪುನ ಆಡಿಸ್ತಾ ಇದ್ದಾನೆ, ಆಲ್ರೆಡಿ ತೆಗೆದೆ ನೋಡಿ. ಅಂದರೆ ದೊಡ್ಡ ದೊಡ್ಡ ಹುಲ್ಲು ಬೇಗ ಬೇಗ ಬರ್ತದೆ, ಅದು ಕಷ್ಟ ಆಗ್ತದೆ, ಬಟ್ ಸ್ಟಿಲ್ ಚೆನ್ನಾಗಾಗತ್ತೆ ನೋಡಿ. ಎಂತ ಅನಿಸ್ತದೆ ಗೊತ್ತಾ, ಎಲ್ಲ ತೆಗೆದ್ಬಿಟ್ಟು ಒಂದೇ ರೀತಿ ಚೆನ್ನಾಗಿ ನೆಡುವಂತ. ಆದರೆ ಒಂದು ವಿಧ ವಿಧವಾದ ಹೂ ಆಗುವಾಗ ಅನ್ನಿಸ್ತದೆ, ಹೀ ನೋಡಲಿಕ್ಕೆ ಎಷ್ಟು ಚೆಂದ ಕಾಣ್ತದೆ ಮರ, ಇರದೇ ಇರಲಿ ಅಂತ. ಅದಕ್ಕೆ ನಾನು ಅದನ್ನೇ ಕಟ್ಟಿ ಕಟ್ಟಿ ಹಾಕಿದೆ, ಚೆಂದ ಕಾಣ್ತದೆ ಬಗೆ ಬಗೆ ಹೂ ಇದ್ದರೆ. ಆದರೆ ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ನೋಡಿ. ಇದು ಸದಾ ಪುಷ್ಪದ್ದು, ಇದೊಂದು ಕ್ರಾಟನ್. ಇದು ಆ್ಯಕ್ಚುಲಿ ನನ್ನ ತಂಗಿ ತಂದು ಕೊಟ್ಟಿರೋದು. ಇದು ತುಂಬ ಇದೆ. ಇದು ನನ್ನ 1, 2, 3, 4ನೇ ಅತ್ತೆಯ ಮನೆಯಿಂದ ತಗೊಂಬಂದಿರೋದು. ಅದು ಅತ್ತೆ ಇಲ್ಲಿ ನೆಟ್ಟಿದ್ರು. ಚೆನ್ನಾಗಿದೆ ಹೂವು ಕಲರ್ ನೋಡಿ. ಇದು ಹಣ ಕೊಟ್ಟು ತಂದದ್ದು. ಇದನ್ನೇ ಕಟ್ ಮಾಡಿ ಇಲ್ಲೆಲ್ಲ ನೆಡಲಿಕ್ಕೆ ಆಸೆ ನನಗೆ, ಆದರೆ ಒಂದೊಂದೇ ಹೂವಾಗುವಾಗ ಬೇಡ ಅಂತ ಅನಿಸುತ್ತೆ. ನೋಡಿ, ಇದೆಲ್ಲ ತೆಗಿಲಿಕ್ಕೆ ಮನಸ್ಸಿಲ್ಲ ನನಗೆ. ಇದ್ರಲ್ಲಿ ತುಂಬ ಹೂವು ಆಗ್ತಾಯಿತ್ತು. ಇದು ವೇಸ್ಟ್ ನೋಡಿ, ಇದು ತುಂಬ ಉದ್ದ, ಎಷ್ಟು ಉದ್ದ ಹೋಗ್ತದೆ ಅದಕ್ಕೆ ಗೊತ್ತು. ಆದರೆ ಅದು ಕಸಿ ಮಾಡಿದ್ದೇನು. ಇದು ಒಂದು ಗೆಲ್ಲು ಮಾತ್ರ ಚೆನ್ನಾಗಿದೆ. ಇದು ಕಡಿಬೇಕಂತ ಆಸೆ ಆಗ್ತದೆ, ಆದರೆ ಹೂವು ಅರಳುವಾಗ ಬೇಡ ಅಂತ ಆಗ್ತದೆ. ರೆಡ್ ಅಲ್ಲಿ ಕೂಡ ಉಂಟು ನೋಡಿ. ಈ ಥರದ್ದು ಕೂಡ ನಡಿಬೇಕಂತ ಅಂದ್ಕೊಂಡಿದ್ದೆ, ಬಟ್ ಸ್ವಲ್ಪ ಕಾಸ್ಟ್ಲಿ. ಚೆನ್ನಾಗಿದೆ ಅಲ್ಲ ಇದು. ಇದು ಕೇಪುಲ ಹೂ, ಇದು ಮನೆ ಎದುರುಗಡೆ ಇದ್ದರೆ ಒಳ್ಳೇದಂತ ನೆಟ್ಟಿದ್ದು. ಇದು ಒಳಗಡೆ ಇತ್ತು ಮನೆದು, ಒಳಗಡೆ ಅಷ್ಟೊಂದೇನು ಸೂರ್ಯನ ಬೆಳಕು ಬರದೇ ಏನು ಅಷ್ಟೊಂದು ಚೆನ್ನಾಗಿ ಆಗಿರಲಿಲ್ಲ, ಅದಕ್ಕೆ ಇಲ್ಲೇ ಹಾಕಿದ್ದೆ. ಸೊ ಈಗ ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಗಿಡಗಳು ಇದೆ ಅಲ್ಲೆಲ್ಲೆಲ್ಲೆಲ್ಲಿ. ಅದು ಅದರಷ್ಟಕ್ಕೆ ಇದು ಬೆಳೀತದೆ ಮಾರೆ, ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಮಲ್ಲಿಗೆ ಗಿಡ ನೆಡಬೇಕು, ಕಟ್ ಮಾಡಬೇಕು, ಕಟ್ ಮಾಡಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಹೀಗೆ ಕಟ್ಟಿಬಿಟ್ಟೆ ನಾನು. ಇದು ಮೊನ್ನೆ ಮಳೆಗೆ ಏನೋ ಗೊತ್ತಿಲ್ಲ ವಾಲಿದೆ.
ಇದನ್ನು ಹಗ್ಗ ಕಟ್ಟಿ ರೂಮಿಗೆ ಹಾಕಿದ್ದೇನೆ. ಆದರೆ ಕೂಡ ಇದು ಮತ್ತೆ ಎರಡು ಸರ್ತಿ ಗಾಳಿ ಬಂತು, ಅದಕ್ಕೆ ವಾಲಿದೆ ಏನು ಗೊತ್ತಿಲ್ಲ. ಅಲ್ಲಿ ಕೆಳಗಡೆ ಚೆನ್ನಾಗಿ ಮಣ್ಣು ಹಾಕ್ಬೇಕೇನು. ಅಲ್ಲಿ ನೋಡಿ ವಾಲಿದೆ, ಅದು ಕಾಣ್ತದಿಲ್ವ ಗೊತ್ತಿಲ್ಲ. ಇದಂತೂ ಮೊನ್ನೆ ಕಟ್ ಮಾಡಿರೋದು. ಇರಲಿ, ಈಗ ಇದನ್ನು ತೆಗೆದಾಕುವ. ಇದರ ಮೊನ್ನೆ ಪಪ್ಪ ಬಂದಿದ್ರು ಆಯಿತಾ, ಇದನ್ನು ಸ್ವಲ್ಪ ಕಟ್ ಮಾಡಲಿಕ್ಕೆ ಹೇಳಿದ್ದೆ. ಕೆಂಪು ಹೂದದು ಕಟ್ ಮಾಡಿದ್ರು. ಅದು ಕಟ್ ಮಾಡಿದ್ದು ಆಸೆಯಾಗಿ ನಾನು ಬಿಸಾಡಲಿಕ್ಕೆ ಆಸೆಯಾಗಿ ಇಲ್ಲಿ ತಂದು ನೆಟ್ಟಿದ್ದೆ ಆಯಿತಾ. ಅದು ಚಿಗುರು ಬಂದಿದೆ ನೋಡಿ. ಗಾರ್ಡನ್ ಅಂದರೆ ಎಲ್ಲ ತುಂಬ ಇಷ್ಟ, ಚೆನ್ನಾಗಾಗಬೇಕು ಅಂತ. ಆದರೆ ಎಂತ ಮಾಡೋದು, ಅದೆಲ್ಲ ಕ್ಲೀನ್ ಮಾಡಿದ್ರೆ ಮಾತ್ರ ಚೆನ್ನಾಗಿರುತ್ತೆ. ಅದೇ ಮಣ್ಣೆಲ್ಲ ಚೇಂಜ್ ಮಾಡಬೇಕು. ನಾನು ಆಲ್ರೆಡಿ ಚೇಂಜ್ ಮಾಡಿದ್ದೇನೆ, ಇವಾಗ ಅಂತೂ ನನಗೆ ಟೈಮ್ ಇಲ್ಲ ಅದನ್ನು ಚೇಂಜ್ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕೆ. ಈ ಗಿಡ ನೋಡಿ, ಬಿಸಾಡಲಿಕ್ಕೆ ಮನಸ್ಸಿಲ್ಲ. ಇಲ್ಲೊಂದು ಊರಿ ಬಿಡುವ. ಬೇರುಂಟು ಅದರಲ್ಲಿ. ದಾಸವಾಳಕ್ಕೆ ಹೋಗಲಿ. ಪುನಃ ಬನಾನೆ ಕಾ ಜೋ ಸರ್ಸಿ ಹೈ. Finally done. Namit ಬಂದರು ಅಂದ್ಕೊಂಡಿದ್ದೆ. ಫೈನಲಿ ಡನ್ ಆಯಿತು. ಈಗ ಫ್ರೆಶ್ ಆಗಿ ಹೋಗುವ. ಇನ್ನೇನು ಗದ್ದೆದು ಉಳುಮೆ ಸ್ಟಾರ್ಟ್ ಆಗತ್ತೆ. ಅಂದರೆ ಬೇರೆ ಕಡೆ ಎಲ್ಲ ಸ್ಟಾರ್ಟ್ ಆಗಿದೆಯೇನೋ. ಇಲ್ಲಿಗೆ ಟ್ರ್ಯಾಕ್ಟರ್ ಬಂದಿತ್ತು. ಅದು ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಮನೆಗೆ ನೋಡಿ. ಅದು ಬಿಸಿಲು ಕೂಡ ಇತ್ತಲ್ಲ. ನನ್ನ ಪಾಪ ಕೂಡ ನೋಡ್ತಾ ಇದ್ದಾನೆ ಅದನ್ನು. ಅವನಿಗೆ ಫಸ್ಟ್ ಟೈಮ್ ಇದು ಈ ವರ್ಷದ. ಹುಲ್ಲು ತೆಗಿತಾ ಇದ್ದಾರೆ ಪಪ್ಪ. ಕ್ಲೀನ್ ಆಯ್ತು ಇವಾಗ ನೋಡಿ. ಅಮ್ಮನ ಮನೆಗೆ ಹೊರಟಿದ್ವಿ. ಎಂಥ ಮಳೆಯ, ಮಳೆಗಿಂತ ಜಾಸ್ತಿ ಗಾಳಿ ಅಲ್ಲಿ ಅಲ್ಲಿ. ಇದು ತೆಂಗಿನ ಮರದ್ದೆಲ್ಲ ಮಡಲೆಲ್ಲ ಬೀಳ್ತಾ ಇತ್ತು. ಫೈನಲಿ ಮನೆಗೆ ರೀಚ್ ಆದ್ವಿ. ಇಲ್ಲಿ ಕೂಡ ಮಳೆ ಬರ್ತಾ ಇದೆ. ಆ್ಯಂಡ್ this product, ಇದು ಅಂತೂ ನನಗೆ ತುಂಬ ಇಷ್ಟ ಆಯಿತು ಆಯಿತಾ. ನಾನು ಯಾವಾಗಲೂ ಎಣ್ಕೊಂಡಿದ್ದೆ ಮೀಶೋದಲ್ಲಿ ಪರ್ಚೇಸ್ ಮಾಡುವ ಅಂತ. ಬಲೆ ಕಸ ತೆಗಿಲಿಕ್ಕೆ ಈಸಿ ಆಗ್ತದೆ, ಮತ್ತು ಧೂಳೆಲ್ಲ ಇದ್ದರೆ ಫ್ಯಾನಲ್ಲಿ ಕೂತ್ಕೊಂಡಿರ್ತದಲ್ಲ ಅದೆಲ್ಲ ತೆಗಿಲಿಕ್ಕೆ ಅಂತ. ಆದರೆ ಒಬ್ಬ ಯಾರೋ ಸ್ಟೂಡೆಂಟ್ ಅನಿಸುತ್ತೆ ಮಾರ್ಕೊಂಡು ಮನೆಗೆ ಬಂದಿದ್ದೆ. ನಾನು ಅವಾಗ ತಗೊಂಡಿದ್ದೆ. 300 ಅದಕ್ಕೆ ಆ್ಯಕ್ಚುಲಿ, ಬಟ್ ಮೀಶೋದಲ್ಲೆಲ್ಲ ಕಮ್ಮಿ ಇರ್ಬೋದು. ಅದು ಚೆನ್ನಾಗಾಯಿತು ನೋಡಿ ನನಗೆ. ನೀವು ಕೂಡ ಪರ್ಚೇಸ್ ಮಾಡಿ. ಆಮೇಲೆ ಇದು ನಾನು ಮೀಶೋದಲ್ಲಿ ಆರ್ಡರ್ ಮಾಡಿರೋದು. ಇನ್ನೂ 2-3 ಐಟಮ್ಸ್ ಇದೆ, ನಾನು ನಿಮಗೆ ತೋರಿಸ್ತೀನಿ.
ಇದು ಅಂದರೆ ಸೈಡಲ್ಲಿ ಉಪ್ಪಿದೆಲ್ಲ ಡಬ್ಬಲ್ಲಿ ಇಡ್ತೀವಲ್ಲ ಕಾರ್ನರಲ್ಲೆಲ್ಲ, ಸೊ ಅದನ್ನು ಇದರ ಮೇಲೆ ಇಡ್ಬೋದು ಅಂತ ನಾನು ಯೋಚನೆ ಮಾಡಿ ಪರ್ಚೇಸ್ ಮಾಡಿದೆ. ತುಂಬ ಚೆನ್ನಾಗಿದೆ ಮಾತ್ರ. ಸಾಕು, ಅಂದರೆ ದೊಡ್ಡದು ಅಲ್ಲ, ಚಿಕ್ಕದಿದೆ, ಬಟ್ it's okay. ಚೆನ್ನಾಗಿ ಕಾಣಿಸುತ್ತೆ ಮಾತ್ರ, ನೋಡ್ಲಿಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಇಡ್ಲಿಕ್ಕೂ ಈಸಿ ಆಗತ್ತೆ. ಇದು ಕೂಡ ಒಂದು ಸ್ಟೀಲಿದ್ದು, ಅಂದರೆ ಸಿಂಕಿಗೆ ಜಾಯಿಂಟ್ ಮಾಡಿ ಇಡೋದು, ಸೋಪ್ ಇಡೋದಾಯ್ತಾ. ಅದು ಸೋಪ್ ಅಥವಾ ನಾವೇನಾದ್ರು ಯೂಸ್ ಮಾಡ್ತೀವಲ್ಲ ಪಾತ್ರೆ ತೊಳಿಲಿಕ್ಕೆಲ್ಲ ಏನಾದರೂ ಇದ್ದರೆ ಅದರ ಮೇಲೆ ಇಡ್ಬೋದು. ಆ್ಯಕ್ಚುಲಿ ನಾನು ಸಿಂಕಿಗೆ ಜಾಯಿಂಟ್ ಮಾಡೋದಕ್ಕೆ ತುಂಬಾ ಟ್ರೈ ಮಾಡಿದೆ, ನನಗೆ ಆಗಲೇ ಇಲ್ಲ. ಆಮೇಲೆ ಬಂದು ಅಮಿತ್ ಫಿಟ್ ಮಾಡಿದರು. ಅವ್ರು ನಗಾಡ್ತಾಯಿದ್ರು ನಾನು ಕಷ್ಟ ಮಾಡುವಾಗ. ಆಮೇಲೆ ಜಾಯಿಂಟ್ ಮಾಡಿದ್ರು. ಅದು ನೀಟಾಗಿರುತ್ತೆ, ಸೋಪಿದ್ದೆಲ್ಲ ಅದು ಕೆಳಗೆಲ್ಲ ಚೆಲ್ಲಲ್ಲ, ಚೆನ್ನಾಗಿ. ಇದು ಕೂಡ ಡಸ್ಟ್ಬಿನ್, ಅಂದರೆ ನಾವು ಊಟದ್ದು ಉಳಿದಿದ್ದೆಲ್ಲ ಹಾಕ್ತೀವಲ್ಲ, ಅದು ಸೈಡಲ್ಲಿ ಇಡ್ಬೋದು ಕಾರ್ನರ್ ಏನಾರು. ಇದು ಕ್ರಷ್ ಮಾಡೋದು, ಅಂದರೆ ಪಾಪುಗೀಗ ಒಂದು ಆಲೂಗಡ್ಡೆ ಏನಾದರೂ ಕೊಡಬೇಕು ಅಂದರೆ ನಮಗೆ ಅದು, ಅಥವಾ ಅನ್ನ ಎಲ್ಲ ಸ್ಮ್ಯಾಶ್ ಮಾಡಬೇಕಾದ್ರೆ ನಮ್ಮ ಹತ್ರ ಏನೂ ಇರೋದಿಲ್ಲಲ್ಲ, ಸೊ ಅದಕ್ಕೋಸ್ಕರ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ತುಂಬ ತುಂಬ ಗಟ್ಟಿ ಇದೆ ಇದು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ನಿಲ್ಲಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. Take care, bye, stay healthy, stay positive. ಯಾರಾದರೂ ಹೊಸಬ್ರು ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇಷ್ಟ ಆದರೆ ಲೈಕ್ ಮಾಡಿ.